ಏನು ನಮ್ಮ ರಾಜಕೀಯ ಗುರುಗಳಿಗೆ ಆಲಗೂರು ಚಿನ್ನನವರ ಪಾದಗಳಿಗೆ ವಂದಿಸ್ತಾ ನನ್ನ ಮುಂದುವರಿತಾ ನನ್ನನ್ನ ತಾವೆಲ್ಲರನ್ನೂ ಸೇರಿ ಇವತ್ತು ದಿನ ಡೈರಿ ನಿರ್ದೇಶಕರನ್ನಾಗಿ ಮಾಡಿದ್ದೀರಿ. ಅವರಿಗೆ ನಾನು ಯಾವತ್ತೂ ಸಹ ಆಭಾರಿಯಾಗಿರ್ತೀನಿ. ಅಧ್ಯಕ್ಷರುಗಳು ಸುಮಾರು ಜನ, ಕಾರ್ಯದರ್ಶಿಗಳ ಒಂದು ಸಲಹೆ ಮೇರೆಗೆ ಅವ್ರು ಮಾಡಿರ್ತಕ್ಕಂಥ ಸಹಾಯವನ್ನ ನಾನು ಯಾವತ್ತೂ ಸಹ ಅವರನ್ನು ಮರೆಯೋದಿಲ್ಲ. ಒಂದು ಹೇಳ್ತೀನಿ, ಏನು ಇವತ್ತಿನ ನಾವು ರಾಜಕೀಯಕ್ಕೆ ಬಂದಿದ್ದೀವಿ, ರಾಜಕೀಯ ಶಾಶ್ವತ ಅಲ್ಲ, ಅಧಿಕಾರನೂ ಶಾಶ್ವತ ಅಲ್ಲ. ಆದ್ರೆ ನಾವು ಅದರ ಮಧ್ಯದಲ್ಲಿ ಏನಿರ್ತೀವಿ, ಏನ್ ನಾವು ಕೆಲಸ ಮಾಡಿರ್ತೀವಿ, ಬಹುಶಃ ಅದನ್ನೇ ಜನ ಮುಂದಿನ ದಿನಗಳಲ್ಲಿ ನೆನೆಸ್ಕೊಳ್ತಾರೆ. ಇಲ್ಲಾಂದ್ರೆ ಕೆಲವೇ ದಿನಗಳಲ್ಲಿ ಮರ್ತೋಗ್ತಾರೆ. ಬಹುಶಃ ಈ ತಾಲೂಕಿನಲ್ಲಿ ನಾವು ಕಂಡಿರ್ತಕ್ಕಂಥ ಎಲ್ಲ ಉದಾಹರಣೆಗಳಿದ್ದಾವೆ. ನಮ್ಮ ಆಲಂಗೂರು ಶ್ರೀನಂದವರು ಸುಮಾರು 14 ವರ್ಷ ಆಯಿತು ಅವರು ನಮ್ಮನ್ನು ಅಗಲಿ ಹೋಗಿ, ಆದರೂ ಇವತ್ತಿನ ದಿನ ಅವ್ರು ನೆನೆಸ್ಕೊತಾರೆ ಅಂತಂದ್ರೆ ಬಹುಶಃ ಅವರು ಮಾಡಿರ್ತಕ್ಕಂಥ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನ್ ಮಾಡಿದ್ರು ಅವರು, ಬಹುಶಃ ಅದರಿಂದ ಇವತ್ತಿನ ದಿನ ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ರಾಜಕೀಯ ನಮ್ಮ ಕಾಲ ಮುಗಿದು ನನಗೆ 100 ವರ್ಷ ಆಯುಸ್ಸು ಅಂತಂದ್ರೆ ಆಗಲ್ಲ. 4 ಜನ ನಮ್ಮ ಬಗ್ಗೆ ಮಾತಾಡ್ಕೋಬೇಕು. ನಾವು ರಾಜಕಾರಣದಲ್ಲಿ ದುಡ್ಡು ಮಾಡಬೇಕು ಅಂತ ಯಾವತ್ತೂ ಬಂದಿಲ್ಲ, ಅಂತ ಅವಶ್ಯಕತೆ ಇಲ್ಲ. ಆ ರೀತಿ ಏನಾದ್ರು ಬಂದಾಗ ರಾಜಕೀಯ ಬಿಟ್ಟು ಮನೆಯಲ್ಲಿ ಹೋಗ್ತೀವಿ, ಕೆಲಸ ಮಾಡ್ಲಿ, ವ್ಯವಸಾಯ ಇದೆ ನಮ್ಗೆ ಬೇಕಾದ್ರೆ. ಯಾವತ್ತೂ ಅಷ್ಟೇ ನಮ್ ಜನ ನಂಬಿರ್ತಕ್ಕಂಥ ಜನನ್ನ ನಾವು ನಮ್ಮ ಜೊತೆಯಲ್ಲಿ ಇಟ್ಕೋಬೇಕು. ಆ ಜನರ ಮಧ್ಯೆ ನಾವು ಪ್ರೀತಿ ವಿಶ್ವಾಸ ಗಳಿಸಿದ್ರೆ ಮಾತ್ರ ಈ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಮುಂದಿನ ದಿನಗಳಲ್ಲಿ ನೆನೆಸ್ಕೋತಾರೆ.